ಅಲ್ಲ ಸರ್ ಎಲ್ಲೋ ಎಲ್ಲೋ ಒಂದು ಇಂಟ್ರ್ಯೂಲಿಂಗ್ ಮಾತಾಡ್ತಾ ತಮಾಷೆಗೆ ಒಂದು ಕಡೆ ಎಲ್ಲೋ ಒಂದು ಐದು ವರ್ಷದಿದ್ದೆ ಒಬ್ಬ ಪ್ರೆಸ್ ಅವರನ್ನ ಕೇಳ್ತಾರೆ ಸರ್ ನಾವು ಪ್ರೆಸ್ ಅವರು ನಾವು ಸಾಮಾನ್ಯ ಜನರಲ್ಲ ನಮ್ಗೊಂದು ಲಿಮಿಟೇಷನ್ ಇರುತ್ತೆ ಅಂತ ನಾನು ಹೇಳಿದೆ ಅವ್ರಿಗೆ ಹೇಳಿದ್ದೀನಿ ನೀವು ನಿಜವಾದ ಪ್ರಜೆ ಆದಾಗ ನಿಜವಾದ ಪ್ರೆಸ್ ಆಗ್ತೀರಾ ಪ್ರೆಸ್ ಅವರ್ ಆಗ್ತೀರಾ ನೀವು ಪತ್ರಕರ್ತರ ಆಗ್ತೀರಾ ಅಂತ ಸೊ ಈಗೀಗ ನಿಜವಾದ ಪ್ರಜೆಗಳಾಗ್ತಾ ಇದ್ದೀರ ನೀವು ತುಂಬಾ ಖುಷಿ ಅನಿಸ್ತಾ ಇದೆ ಸರ್ ಯಾರ ಆನ್ ಟಾಕಿಂಗ್ ಫ್ರಮ್ ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಮಿ ಸರ್ ಥ್ಯಾಂಕ್ ಯು ಓಕೆ ಒಂದು ಒಂದ್ ಸರ್ ನಾವು ಒಂದು ನೋಡಿದ್ದು ನೀವು ಸ್ಟಾರ್ಟಿಂಗ್ ಮುಹೂರ್ತದ ಟೈಮ್ ಅಲ್ಲೆಲ್ಲ ನಾಮ ಹಾಕೊಂಡು ಬರ್ತಾ ಇದ್ರಿ ಆ ಸಿಗ್ನೇಚರ್ ಸ್ಟೈಲೆ ಹೊಟ್ಟೋಗ್ಬಿಟ್ಟಿದೆ ನಿಮ್ಮ ಮಕ್ಕಳಿಂದ ಸೊ ಐ ಯು ರೆಡಿ ಟು ಅಂದ್ರೆ ನಾ ಆಡಿಯನ್ಸ್ ನಾಮ ಹಾಕಕ್ಕೆ ರೆಡಿ ಆಗಿದ್ದಾರ ಅಂತ ನೋಡ್ಕೊಳ್ಳಿ ಒಂದು ನೋಡ್ಕೊಂಡ್ಬೋದಿಲ್ವಾ ನೀವು ಓಕೆ ಕಮಿಂಗ್ ಟು ವಾರ್ನರ್ ಆಕ್ಚುಲಿ ಒಂದೇನಂದ್ರೆ ಇಲ್ಲೆಲ್ಲೋ ಇಟ್ ಮಿರರ್ಸ್ ದ ಪ್ರೆಸೆಂಟ್ ಸಿಸ್ಟಮ್ ದ ಗವರ್ಮೆಂಟ್ ನೀನು ಈ ತರನೇ ಗವರ್ಮೆಂಟ್ ಮುಂದುವರೆದ್ರೆ ನಿಮ್ಗೆ ಬಾಳೆನ್ ಖರೀದಿ ಮಾಡೋಕ್ಕೂ ಕಾಸಿರಲ್ಲ ಕೈಗೆ ಚಿಪ್ ಸಿಗುತ್ತೆ ಅಂತ ಏನೋ ಹೇಳಕ್ ಹೊಟ್ಟಿದ್ರ ಅಂತ ಸಿಂಪಲ್ ಆಗಿ ಹೇಳಕ್ಕೆ ಇಸ್ ದಿಸ್ ಬಾಟಮ್ ಲೈನ್ ಆಫ್ ದಿಸ್ ಯು ಐ ನೀವೇ ಹೇಳ್ಬಿಟ್ರಲ್ಲ ಬಾಟಮ್ ಲೈನ್ ಅಲ್ಲ ಲೈಕ್ ಹೇಳಿ ಸಿ ನಾನು ಏನುತ್ತೋ ತೋರ್ಸಿದೀನಿ ಇನ್ನ ಅದ್ರ ಬಗ್ಗೆ ನೀವ್ ಹೇಳ್ಬೇಕಲ್ವಾ ಈಗ ನನ್ ಮತ್ತೆ ಹೇಳ್ತಾ ಇದ್ದೀವಿ ಸರ್ ನಿಮ್ಮಿಂದ ತಿಳ್ಕೊಳ್ಳೋದು ನಿಮ್ಗೆ ಅನಿಸಿಕೆ ಯು ಓಕೆ ಆಸ್ ಅನ್ ಆಡಿಯನ್ಸ್ ಕ್ವಶನ್ ಏನ್ ಅಂತ ನೀವ್ ಹೇಳ್ತೀರಾ ಇದು ದ ಕೈಂಡ್ ಆಫ್ ಅಂದ್ರೆ ಮುಂದೆ ಲೈಕ್ ಇನ್ಫ್ಲೇಷನ್ ಕೋವಿಡ್ ವಾಟ್ ಸಿಸ್ಟಮ್ ಏನಂದ್ರೆ ಅಲ್ಲಿ ಎಲ್ಲರೂ ಮೆನ್ ಗೋ ಟು ದ ಮಾಸ್ ಅಂತ ನೀವ್ ಅಂತ ಮಾಸ್ ಹೇಳ್ತಾ ಇದ್ರ ಬಟ್ ಇಲ್ಲಿ ಫ್ಯೂಚರಿಸ್ಟಿಕ್ ನೋಡಿದ್ರೆ ಬಾಳೆ ಅಂತ ಒಳಕು ಕಾಸಿರಲ್ಲ ಅಂತ ಒಂದು ಸಿಂಬಾಲಿಕ್ ಆಗಿ ಹೇಳಿದರ ಸೊಂಗ್ ಯಾರ್ ಐ ಐಪನ್ ದ ಪ್ರೆಸೆಂಟ್ ಕರೆಂಟ್ ಸಿಸ್ಟಮ್ ಅಂತ ಇಲ್ಲ ಅದು ಕೇಳಿ ಟ್ವಿಸ್ಟ್ ಈಗ್ಲೇ ಹೇಳ್ಬಿಟ್ರಿ ಏನಿರುತ್ತೆ ನೀವು ಥಿಯೇಟರ್ ನೋಡಿದಾಗ ಇನ್ನೊಂದು ಟ್ವಿಸ್ಟ್ ಇರುತ್ತೆ ಈಗ ಇದೇ ಸಿನಿಮಾ ಅನ್ಕೊಂತೀರಾ ಫಸ್ಟ್ ಓನ್ ಬಂದಾಗ ಅದೇ ಸಿನಿಮಾ ಅನ್ಕೊಂಡ್ರಿ ಆ ತರ ಅಲ್ವಾ ಆ ಒಂದ್ ಥ್ರಿಲ್ ನಾನು ಕಳಿಯಕ್ ಇಷ್ಟಪಡಲ್ಲ ಇಲ್ಲೇ ಹೇಳ್ಬಿಟ್ಟು ಹುಟ್ಟಿ ಸರ್ ನಮಸ್ತೆ ಇಲ್ಲಿ ಕಾರ್ತಿಕ್ ಪ್ರಜಾ ಟಿವಿಯಿಂದ ನಮಸ್ಕಾರ ಸರ್ ವಾರ್ನರ್ ಬಹಳ ಪ್ರಸ್ತುತವಾಗಿದೆ ತೆರೆ ಮೇಲೆ ಒಂದಷ್ಟು ಸಮಸ್ಯೆಗಳು ಕಾಣಿಸುತ್ತೆ ಆ ವಾರ್ನರ್ ಬರೋದಕ್ಕಿಂತ ಮುಂಚೆ ವಿಶ್ವದ ಜನಸಂಖ್ಯೆ ಎಂಟು ಬಿಲಿಯನ್ ದಾಟ್ತಾ ಇದೀವಿ ನಿಮ್ಗೆ ಒಬ್ಬ ಮನುಷ್ಯನಾಗ್ ಹೇಳಿ ಸರ್ ಆ ಸಮಸ್ಯೆಗಳೆಲ್ಲವೂ ಕೂಡ ಆ ಸಮಯಕ್ಕೆ ನಾವೆಲ್ಲರೂ ನಾವು ಕೇಳ್ಕೊಬೇಕು ಎಲ್ರು ಇದು ಎಲ್ಲಿವರೆಗೂ ಹೋಗಲ್ವಾ ಹೇಳಿ ನೀವ್ ಹೇಳಿ ನೀವ್ ಮಾಡಿ ನೀವ್ ನೋಡಿ ಅನ್ನೋವರೆಗೂ ಈ ಸಮಸ್ಯೆಗೆ ಪರಿಹಾರ ಸಿಗಲ್ಲ ಯು ಅಂಡ್ ಡೈ ಸೇರಿದ್ರೆ ಮಾತ್ರ ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ